ಇನ್ನು ಕಚ್ಚೆ ಹಾಕುವ ವಿಚಾರ. ಒಬ್ ಒಂದು ಒಂಬತ್ತು ಮೊಳದ ವಸ್ತ್ರ ತಕ್ಕೊಂಡು, ವೇಷ್ಟಿ ಇದೇ ರೀತಿಯಾದಂತಹ ಪಟ್ಟೆಯ ವಸ್ತ್ರ ತಕ್ಕೊಂಡು ಅದರ ನಡುಗಂದ ಅಲ್ಲ, ರಜ್ಜ ಹೇಳಿರೆ ಒಬ್ಬ ಆರಿಂಗೆ ನಾವು ಕಚ್ಚೆ ಹಾಕುತ್ತೋ ಅವರ ಎಡದ ಹೊಡೆಲಿ ಈಗ ಇದರಲ್ಲಿ ತೋರಿಸಿದ ಹಾಗೆ ಈ ಇಷ್ಟು ಕಮ್ಮಿ ಉಳಿಸೆಕ್ಕು, ಅಲ್ಲಿ ಕಮ್ಮಿ ವಸ್ತ್ರ ನಿಲ್ಲಕ್ಕಾದ್ದು. ಬಲದ ಹೊಡೆಲಿ ವಸ್ತ್ರ ಹೆಚ್ಚು ಬಿಡೆಕ್ಕು. ಎಷ್ಟು ಬಿಡುವುದು ಹೇಳೋದಕ್ಕೆ ಪ್ರಮಾಣಕ್ಕೆ ಈಗ ತೋರಿಸುತ್ತು. ಇದರ ಹಿಂಗೆ ಈ ಪಟ್ಟೆ ತೆಕ್ಕೊಂಡು ಎಲ್ಲಿವರೆಗೆ ಹೇಳಿದರೆ ಆರ ವ್ಯಕ್ತಿಯ ನಾವು ಅವಕ್ಕೆ ಕಚ್ಚೆ ಕಟ್ಟುತ್ತಾ ಅವರ ನಾಭಿಂದ ನೆಲದವರೆಗೆ ನಿಮ್ ನಿಲ್ಲೆಕ್ಕು. ಆ ಪಟ್ಟೆ ನಾಭಿಂದ ಶುರುವಾದ್ದು ನೆಲದವರೆಗೆ ಹಿಡಿಯುವಷ್ಟು ಅಳತೆ, ಅಷ್ಟು ವಸ್ತ್ರ ಉಳಿಸೆಕ್ಕು ಎಡದ ಹೊಡೆಲಿ. ಬಲದ ಉಳಿದಷ್ಟು ಎಷ್ಟು ವಸ್ತ್ರ ಉಳಿತ ಅಷ್ಟುದೇ ಬಲದ ಹೊಡೆಯಂಗೆ ಬಿಡೆಕ್ಕು. ಈ ಉಳಿದ ಈ ಎಡದ ಹೊಡೆಯಲ್ಲಿ ತಕ್ಕೊಂಡ ಈ ಪ್ರಮಾಣದ ವಸ್ತ್ರವೇ ಇದರ ಇನ್ನು ಮಡಿಸಿ ಹಿಂದಂಗೆ ಕಚ್ಚೆ ತಕ್ಕೊಂಬಲೆ ಇಪ್ಪಂತಹದ್ದು, ಕಚ್ಚೆಗೆ ತಕ್ಕೊಂಬಲೆ ಇಪ್ಪಂತಹದ್ದು. ಅಲ್ಲಿ ಒಂದು ಗಂಟಿನ ನಮಗೆ ಸಾಮಾನ್ಯವಾಗಿ ಆರಿಂಗು ಕಚ್ಚೆಯ ಅಭ್ಯಾಸ ಇಲ್ಲದ ಕಾರಣಕ್ಕಾಗಿ ಒಂದು ಗಂಟು ಹಾಕೆಕ್ಕು. ಯಥಾರ್ಥಲ್ಲಿ ಒಂದು ಕಚ್ಚೆ ಕಟ್ಟುವಾಗ ಗಂಟು ಹಾಕಕ್ಕಾದ ಯಾವುದೇ ಅಗತ್ಯ ಇಲ್ಲ. ಆದರೆ ಆರಿಂಗು ಹೆಚ್ಚಿನ ಈಗ ಕಚ್ಚೆ ಹಾಕುತ್ತವು ಹೇಳಿದ್ದರೆ ಹತ್ತರಲ್ಲಿ ಒಂಬತ್ತು ಜನಕ್ಕೂ ಆ ಅಭ್ಯಾಸ ಇರ್ತಿಲ್ಲ. ಆದ ಕಾರಣ ಗಟ್ಟಿಗೆ ಜಾರದ್ದ ಹಾಗೆ ಈ ರೀತಿಯಾಗಿ ವಸ್ತ್ರವ ತೆಕ್ಕೊಳೆಕ್ಕು. ಆಮೇಲೆ ಒಳ ಇಪ್ಪಂತಹ ವಸ್ತ್ರವ ತೆಗವಲಕ್ಕು. ಸರಿಸುಮಾರು ಉಳಿದ ವಸ್ತ್ರ ಎಷ್ಟಿದ್ದೋ ಅದರ ಹಾಗೆ ಬಲದ ಹೊಡೆಲಿ ಬಿಡುವಂತಹದ್ದು. ಎಡದ ಹೊಡೆಲಿ ಇಪ್ಪ ಈ ವಸ್ತ್ರವ ಈ ಈಗ ತೋರಿಸುವ ರೀತಿಲಿ ತೆಕ್ಕೊಂಡು ಅದರ ಮಡಸಲೆ ಶುರು ಮಾಡಕ್ಕು. ಕೆಳಾಣ ಹೊಡೆಯಿಂದ, ನೆಲಕ್ಕೆ ಮುಟ್ಟುವ ಹೊಡೆಯಿಂದ ಮೊದಲು ಮಡಸಲೆ ಶುರು ಮಾಡಕ್ಕಾದ್ದು, ಮೇಗಾಣ ಹೊಡೆಯಿಂದ ಅಲ್ಲ, ಕೆಳಾಣ ಹೊಡೆಯಿಂದ. ಆ ಕೆಳಾಣ ಹೊಡೆಲಿಪ್ಪ ಆ ಒಂದು ಬದಿಯ ಒಂದು ಹೊಡೆಯ ಆ ಪಟ್ಟೆ ಯಾವುದಿದ್ದು ಅದು ಸರಿಯಾಗಿ ಕಾಣೆಕ್ಕು. ಅಲ್ಲಿಂದ ಒಂದು ಮೂರಿಂಚಿನಷ್ಟು, ಸರಿಸುಮಾರು ಮೂರಿಂಚಿನಷ್ಟು ಅಗಲಕ್ಕೆ ನಿಂಬ ಹಾಗೆ ನೆರಿಗೆ ತೆಕ್ಕೊಂಡು ಹೋಯಕು. ಹೆಮ್ಮಕ್ಕೋ ಸೀರೆ ಸುತ್ತುವಾಗ ನೆರಿಗೆ ಹೇಳಿ ಹೇಳುತ್ತವಲ್ಲ, ಆ ರೀತಿಯಾದಂತಹ ನೆರಿಗೆ ತೆಕ್ಕೊಂಡು ಅದರ ಮಡಿಸಿಕೊಂಡು ಹೋಪದು. ಒಂದೇ ರೀತಿಯಾಗಿ ಅದು ನಿಲ್ಲೆಕ್ಕು. ಅದರ ಮಡಿಸುವಂತಹದ್ದು ಹೆಚ್ಚು ಕಮ್ಮಿ ಅಪ್ಪಲಾಗ ಈ ರೀತಿ ಈಗ ತೋರಿಸಿದ ಹಾಗೆ ಈಗ ಮಾಡ್ತಾ ಇದ್ದವು. ಅಲ್ಲಿ ಅದರ ಎಲ್ಲಿ ಹಿಂದೆಯೋ ಮುಂದೆಯೋ ವಸ್ತ್ರ ಮೇಲೆ ಕೆಳ ಅಥವಾ ಅತ್ಲ ಇತ್ಲಾಗಿ ಆಗಿದ್ದರೆ ಅದರೆಲ್ಲ ಸರಿಯಾಗಿ ತೆಕ್ಕೊಂಡು ನೆರಿಗೆಗೆ ಸರಿಯಾಗಿ ಯಾವ ರೀತಿಯಾಗಿ ಅವರ ಎಡದ ಕೈಲಿ ಪಟ್ಟೆ ಆ ನೆರಿಗೆ ಹಿಡಿದವೋ ಅದೇ ರೀತಿಯಾಗಿ ಅದಕ್ಕೆ ಸರಿಯಾದ ರೀತಿಯಲ್ಲಿ ಬಲದ ಹೊಡೆಲಿ ಕೈಲಿ ಅದರ ಸರಿ ತೆಕ್ಕೊಂಬಂಥದ್ದು. ಅದರ ಆಮೇಲೆ ಮೆಲ್ಲಂಗೆ ಹಿಂದಂಗೆ ಕಾಲಿನ ಅಡಿಲೆ ಆಗಿ ಎರಡು ಕಾಲುಗಳ ನಡುವೆ ಆಗಿ ಹಿಂದಂಗೆ ತೆಕ್ಕೊಂಬುದು. ಹಿಂದಂಗೆ ತೆಕ್ಕೊಂಬಾಗ ನೆರಿಗೆ ಕೈಯಿಂದ ಜಾರಿ ಹೋಪಲಾಗ ಈ ರೀತಿಯಾಗಿ ತೆಕ್ಕೊಂಡು ಹಿಂದಿನ ಬದಿಲಿ ಇಪ್ಪಂತಹ ಪಟ್ಟೆಯ ಅಲ್ಲಿ ಎಷ್ಟಿದ್ದ ಅದರ ಸರಿಯಾಗಿ ಅವರ ಕಾಲು ಮತ್ತು ಸೊಂಟಕ್ಕೆ ಸರಿ ಮಧ್ಯಭಾಗದಲ್ಲಿ ಬಪ್ಪಲ್ಲಿವರೆಗೆ ಸರಿಸುಮಾರು ಅದರ ಹಾಗೆ ತೆಕ್ಕೊಂಬಂತಹದ್ದು. ಅದರ ತೆಕ್ಕೊಂಡು ಈ ರೀತಿಯಾಗಿ ಬೆನ್ನಿಂದ ಒಳ ಅದರ ಇಪ್ಪದರ ಆ ನೆರಿಗೆಯ ಕೊಡಿಯ ಸರಿಯಾಗಿ ಕುತ್ತುದು. ಆಮೇಲೆ ನೆರಿಗೆ ಅಲ್ಲಿ ಹಿಂದಂಗೆ ತೆಕ್ಕೊಂಬಾಗ ಎಲ್ಲಿ ಯಾರು ಹೆಚ್ಚು ಕಮ್ಮಿ ಆಗಿದ್ದಿದ್ದರೆ ಅದರ ಎಲ್ಲ ಸರಿಯಾದ ರೀತಿಲಿ ಅದರ ಮೇಲೆ ಕೆಳ ನೋಡಿಕೊಂಡು ಸರಿ ಮಾಡುವಂಥದ್ದು. ನೆರಿಗೆಗೆ ಬೇಕು ಹೇಳಿ ಇದ್ದರೆ ಮೇಗಂದ ಅವರ ಸೊಂಟದ ಹತ್ತರ ಇಪ್ಪಲ್ಲಿಗೆ ಅದು ಜಾರುವ ಸಾಧ್ಯತೆ ಇರುತ್ತು. ಅದಕ್ಕೆ ಬೇಕಾಗಿ ಪಿನ್ ಹಾಕುವವು ಸೇಫ್ಟಿ ಪಿನ್ ಹಾಕಿಗೊಂಬಲಕ್ಕು ಬೇಕು ಹೇಳಿ ಇದ್ದರೆ. ಆಮೇಲೆ ಹೀಗೆ ಎಳೆದು ಅದರ ಒಂದೊಂದೇ ಕಚ್ಚೆಯ ಕೈಲಿ ಈಗ ಎಳೆದು ಸರಿ ಮಾಡ್ತಾ ಇದ್ದವು, ಆ ರೀತಿಯಾಗಿ ಸರಿ ಮಾಡಿಕೊಂಬುದು. ಆಮೇಲೆ ಎರಡು ಹೊಡೆಯು ಒಂದೇ ಪ್ರಮಾಣದಲ್ಲಿ ಚಿತ್ರದಲ್ಲಿ ತೋರಿಸಿದ ಹಾಗೆ ಎಡದ ಕಾಲಿನ ಬಲದ ಕಾಲಿನ ಕಚ್ಚೆಯ ಒಂದೇ ಪ್ರಮಾಣದಲ್ಲಿ ಉಳಿಸಿಕೊಂಡಿರಕು. ಇನ್ನು ಈಗ ತೋರಿಸುವ ರೀತಿಯಲ್ಲಿ ಬಲದ ಹೊಡೆಯಲ್ಲಿ ಇಪ್ಪಂತಹ ವಸ್ತ್ರ ಎಷ್ಟಿದ್ದು ಅದರನ್ನು ಕೂಡ ಅದರ ನೆರಿಗೆ ತೆಕ್ಕೊಂಬಾಗ ಇದರ ಪಟ್ಟೆಯನ್ನೇ ಮಡಿಸಿ ತೆಕ್ಕೊಂಬುದು. ಆಗ ತೆಕ್ಕೊಂಡದ್ದು ಪಟ್ಟೆಯನ್ನೇ ಮಡಿಸಿ ನೆರಿಗೆ ತೆಕ್ಕೊಂಡದಲ್ಲ, ತುದಿಯಿಂದ ಮಡಿಸಿದ್ದು. ಈಗ ಮಡಿಸುವ ನೆರಿಗೆ ಇದ ಈಗ ತೋರಿಸಿದ ಹಾಗೆ ಸರಿಸುಮಾರು ಐದೈದು ಆರಾರು ಇಂಚಿನಷ್ಟು ಅಗಲಕ್ಕೆ ಪಟ್ಟೆಯ ಮಡಿಸುತ್ತಾ ಇದ್ದು, ಐದೈದು ಆರಾರು ಇಂಚಿನಷ್ಟು ಈ ಪಟ್ಟೆಯ ಮಡಿಸಿ ನಡುಗಂಗೆ ಸರಿಯಾಗಿ ನಾಭಿ ಪ್ರದೇಶಕ್ಕೆ ಅಪ್ಪ ರೀತಿಲಿ ಕುತ್ತಿಗೊಂಬುದು. ಈ ರೀತಿ ಕುತ್ತಿಗೊಂಡರೆ ಈಗ ಕೆಳ ಇಳಿಬಿಟ್ಟ ಈ ಕಚ್ಚೆ ಯಾವುದಿದ್ದು ಅದರ ಪುನಃ ತುದಿಯ, ಆಗ ಹಿಂದಂಗೆ ತುದಿಯ ಯಾವ ರೀತಿ ಮಡಿಸಿತ್ತೋ ಅದೇ ರೀತಿಯಾಗಿ ಇದರನ್ನು ಕೂಡ ಹಿಂದಿನ ಬದಿಯ ತುದಿಯ ತೆಕ್ಕೊಂಡು ಕರೆಂಗೆ ಹೀಗೆ ತೆಕ್ಕೊಂಡು ಕೊಂಡೋಗಿ ಕುತ್ತುದು. ಅದರ ಅಲ್ಲಿ ಮಡಿಸಿ ಕುತ್ತಿತ್ತು ಹೇಳಿ ಆದರೆ ಅಲ್ಲಿಗೂ ಕೂಡ ಬೇಕಾದರೆ ಪಿನ್ನು ಅಥವಾ ಇತ್ಯಾದಿ ಏನಾದರೂ ಹಾಕಿ ಸರಿಗೆ ಮಾಡಿಕೊಂಬಲಕ್ಕು. ಈ ರೀತಿಯಾಗಿ ನೆರಿಗೆ ಸರಿಯಾಗಿ ಕಾಣೆಕ್ಕು. ನೆರಿಗೆ ಕಾ ಕಂಡರೆ ಅದು ಸರಿಯಾದ ಒಂದು ಕಚ್ಚೆಯ ವೇಷಭೂಷಣದ ಇದು ಕಾಣುತ್ತು. ಈ ರೀತಿಯಾಗಿ ಎದುರಂದ ಈ ರೀತಿಯಾಗಿ ಕಾಣುತ್ತು ಕಚ್ಚೆ ಕಟ್ಟಿಯಪ್ಪಗ. ಇದರ ಹಿಂದಿನ ಭಾಗ ಈ ರೀತಿಯಾಗಿ ಕಾಣುತ್ತು. ಇದರಲ್ಲಿ ಈ ಕಚ್ಚೆಯ ಈ ಪಟ್ಟೆ ಇದು ಎಡದ ಹೊಡೆಯಿಂದ ತೆಕ್ಕೊಂಡ ಕಾರಣ ಈ ಪಟ್ಟೆ ಈ ಕಚ್ಚೆಲಿ ಎಡದ ಹೊಡೆಲಿ ಸರಿಯಾಗಿ ಎಡದ ಹೊಡೆಲೇ ಇಳಿಜ ಇಳಿದು ಈ ಎಡದ ಕಾಲಿಂಗೆ ಸುತ್ತಿ ಹಿಂಗೆ ಮೇಗೆ ಹೋಗಿ ಇಲ್ಲಿಂದ ಹೋಗಿ ಮೇಲಂಗೆ ಹೋಗಿ ಅಲ್ಲಿ ಬಲದ ಹೊಡೆಲೆ ಸೇರಿದಂಥದ್ದು. ಇದು ಎಡದ ಹೊಡೆಲಿದ್ದರೆ ಸರಿಯಾದ ಕ್ರಮದ ಕಚ್ಚೆ ಹೇಳಿ ಹೇಳ್ತವೆ. ಈ ರೀತಿಯಾಗಿ ಕಚ್ಚೆ, ಅದರ ಮೇಲೆ ಒಂದು ಬ್ರಹ್ಮವಸ್ತ್ರ, ಆಮೇಲೆ ಮುಂಡಾಸು ಕಟ್ಟಿತ್ತು ಹೇಳಿ ಆದರೆ ನಮ್ಮ ಗೃಹಸ್ಥನ ವೇಷಭೂಷಣ ಸಂಪೂರ್ಣವಾಗಿ ತಯಾರು ಆದಂಗೆ. ಹರಿ ಓಂ.